ಕಾರ್ತಿಕ ಮಾಸದ ಕೊನೆ ಸೋಮವಾರ ಭಕ್ತಾದಿಗಳಿಗೆ ರಾಜ್ಯ ಒಕ್ಕಲಿಗರ ಜಾಗೃತಿ ಸಂಘದಿಂದ ಶುಭ ಕೋರುತ್ತಾ ಮತ್ತು ನಮ್ಮ ಬ್ರಹ್ಮ ನಮ್ಮ ಶಂಕರತೀರ್ಥ ದೇವಸ್ಥಾನದಲ್ಲಿ ಸುಮಾರು ಹದಿನೇಳನೇ ವರ್ಷ ನಮ್ಮ ಪ್ರಸಾದ ವಿನಿಮಯ ಈ ಒಂದು ಕಾರ್ಯಕ್ರಮದಲ್ಲಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸ್ತಾ ಇದ್ದಾರೆ ಅದೇ ರೀತಿ ಭಕ್ತಾದಿಗಳಿಗೆ ಪ್ರಸಾದ ವಿನಿಮಯ ರಾಜ್ಯ ಒಕ್ಕೇರು ಜಾತಿ ಸಂಘದಿಂದ ಮಾಡ್ತಾಯಿದ್ದೀವಿ ಮತ್ತು ನಮ್ಮ ಪೂಜಾ ಗುರುಗಳಾದ ಶ್ರೀ ನಂಜಾದೂತ ಮಹಾಸ್ವಾಮೀಜಿಗಳ ಆಶೀರ್ವಾದ ಮತ್ತು ನಮ್ಮ ಮುನರಾಜ್ಗೌಡ ರಾಜ್ಯಾಧ್ಯಕ್ಷ ಅವರ ಆಶೀರ್ವಾದ ನಮ್ಮ ಕೊಟ್ಟಿಗೆರೆ ಮಂಜಣ್ಣವರ ಆಶೀರ್ವಾದದಿಂದ ಮತ್ತು ನಮ್ಮ ಎಲ್ಲ ಸಮುದಾಯದ ಮುಖಂಡರು ಮತ್ತು ನನ್ನ ಸ್ನೇಹಿತರು ಇತಿಷಿಗಳ ಒಂದು ಕಾರ್ಯಕ್ರಮವನ್ನು ಯಶಸ್ಸುಗೊಳಿಸ್ತಾ ಇದ್ದೀವಿ ಮತ್ತು ಈ ಒಂದು ಲಕ್ಷದೀಪೋತ್ಸವ ತೀರ್ಥ ದೇವಸ್ಥಾನದಲ್ಲಿ ನಡೆಸಲಾಗಿದೆ ಮತ್ತು ಈ ಕಾರ್ಯಕ್ರಮವನ್ನು ಹದಿನೇಳು ವರ್ಷದಿಂದ ಯಶಸ್ವಿಯಾಗಿ ನಡೆಸ್ಕೊಂಡು ಇದ್ದೀವಿ ದೇವರ ಆಶೀರ್ವಾದ ತುಂಬ ಚೆನ್ನಾಗಿದೆ ನಮ್ಮ ಮೇಲೆ ಮತ್ತು ಈ ಕಾರ್ಯಕ್ರಮಕ್ಕೆ ಯಶಸ್ವಿಗೊಳಿಸಲು ನನ್ನ ಸ್ನೇಹಿತರು ಇಲ್ಲಿ ಬಂದಿರುವಂಥ ನನ್ನ ಸ್ನೇಹಿತರಾದ ನಮ್ಮ ಕೃಷ್ಣಮೂರ್ತಿ ಆಗ್ಬೋದು ಕಂಟ್ರಾಕ್ಟ್ರು ನಮ್ಮ ನಾಗರಾಜನವರು ನಮ್ಮ ಗಣೇಶ್ ಅವರು ಪ್ಲಸ್ಸು ಮತ್ತು ನಮ್ಮ ಅವರು ಮತ್ತು ನನ್ನ ಸ್ನೇಹಿತರು ನನಗೆ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಎಲ್ಲ ಅವರ ಮನಸ ವಾಚಾಯ ಇದರಿಂದ ನನಗೆ ನನ್ನ ಜೊತೆ ನಿಂತಿದ್ದಾರೆ ಮತ್ತು ನಮ್ಮ ಈ ದೇವಸ್ಥಾನದ ಅಭಿವೃದ್ಧಿಗೆ ಎಲ್ಲ ನನ್ನ ಸ್ನೇಹಿತರು ಕೈ ಜೋಡಿಸಿ ಈ ಒಂದು ಅದ್ಧೂರಿಯಾಗಿ ಲಕ್ಷ ದೀಪೋತ್ಸವವನ್ನು ನಡೆಸ್ಕೊಟ್ಟಿದ್ದಾರೆ ಎಲ್ಲರಿಗೂ ಅನಂತ ಅನಂತ ನಮನಗಳನ್ನ ವಹಿಸ್ತಾ ಇದ್ದರು ಹದಿನೇಳನೇ ವರ್ಷ ಕಾರ್ಯಕ್ರಮ ಈ ಸಲ ಇಪ್ಪತ್ತು ಸಾವಿರ ಇಡ್ಲಿಗಳನ್ನು ಭಕ್ತಾದಿಗಳಿಗೆ ಪ್ರಸಾದ ಮಾಡ್ತಾ ಇದ್ದೀವಿ ಸರ್ ಈ ಒಂದು ಪ್ರೇರಣೆ ಬಂದು ನಮ್ಮ ತಂದೆಯವರಾದಂಥ ಕೆ ಬಿ ಕೆಂಕಪ್ಪನವರು ಮತ್ತು ನಮ್ಮ ಭಾವ ಆದಂಥ ಆನಂದ್ ಅವರು ಗಂಜಾಕ್ಷಿ ಮರಮ್ಮ ನಮ್ಮ ಅಕ್ಕವರು ಅವರ ಆಶೀರ್ವಾದ ಅವ್ರು ಮಾಡಲೇಬೇಕು ಅಂತೇಳಿ ಅವರು ಅವರೊಂದು ಪ್ರೇರಣೆಯಿಂದ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀವಿ ನಾನು ಎಷ್ಟು ವರ್ಷ ದೇವರು ಆಯುಷ್ ಆರೋಗ್ಯ ಕೊಟ್ಟಿರ್ತಾರೋ ಅಷ್ಟು ವರ್ಷ ನಡೆಸ್ಕೊಂಡು ಹೋಗ್ತೀನಿ ಮತ್ತು ನನ್ನ ನನ್ನ ಪೂಜಾ ಗುರುಗಳಾದ ಗೊಟ್ಟಗೆರೆ ಮುಂಜಣ್ಣವರ ಆಶೀರ್ವಾದ ಈ ಒಂದು ಕಾರ್ಯಕ್ರಮ ತುಂಬ ಇದೆ ಹಂಗೂ ನಮ್ಮ ಪೂಜಾ ಗುರುಗಳಾದ ಎಚ್ ಡಿ ದೇವೇಗೌಡ ಅಪ್ಪಾಜಿಯವರ ಆಶೀರ್ವಾದನೂ ತುಂಬಾ ಚೆನ್ನಾಗಿದೆ ಈ ದೇವಸ್ಥಾನದಲ್ಲಿ ಅವ್ರ ಆರೋಗ್ಯ ಹದಗಟ್ಟಿದಾಗ ಇಲ್ಲೊಂದು ಅಭಿಷೇಕ ಮಾಡಿಸಿದ್ವು ಆ ಅಭಿಷೇಕದಲ್ಲಿ ನಮ್ಮ ಸ್ವಾಮೀಜಿಗಳು ಹೇಳಿದ್ರು ಈ ಒಂದು ಅಭಿಷೇಕ ಮಾಡಿದ್ರೆ ನಮ್ಮ ದೇವೇಗೌಡ ಅಪ್ಪಾಜಿ ಅವರ ಆರೋಗ್ಯ ಸರಿ ಹೋಗುತ್ತೆ ಅಂತ ಎರಡೇ ದಿವಸದಲ್ಲಿ ದೇವೇಗೌಡ ಅವರ ಆಶೀರ್ವಾದ ಅವರ ಆರೋಗ್ಯ ತುಂಬ ಚೆನ್ನಾಗಿ ಇದಾಯಿತು ಅಂತ ಸತ್ಯ ಇದೆ ದೇವಸ್ಥಾನದಲ್ಲಿ ಈಗ ಒಂದು ಐದು ಸಾವಿರ ಜನಕ್ಕೆ ಪ್ರಸಾದ ವಿನಿಮಯ ಮಾಡ್ತಾ ಇದ್ದೀವಿ ಹಾಗೂ ನಮ್ಮ ಕೇಂದ್ರ ಸಚಿವರಾದಂಥ ನಮ್ಮ ಕುಮಾರಸ್ವಾಮಿ ಅವರು ನಮ್ಮ ಗುರುಗಳವರು ಅವರ ಆಶೀರ್ವಾದ ತುಂಬಾ ಚೆನ್ನಾಗಿದೆ ಈ ಒಂದು ನಮ್ಮ ಸಂಘಕ್ಕೆ ಈ ಒಂದು ಸಂಘ ಸುಮಾರು ಹದಿನೆಂಟು ವರ್ಷದಿಂದ ನಡೆಸ್ಕೊ ಬರ್ತಾ ಇದ್ದೀವಿ ಈ ಒಂದು ಸಂಘಕ್ಕೆ ನಮ್ಮ ಬೆನ್ನೆಲವಾಗಿ ನಿಂತು ಅವರು ನಮ್ಗೆ ಆಶೀರ್ವಾದ ನೀಡ್ತಾ ಇದ್ದಾರೆ ಸರ್ ಈ ದೇವಸ್ಥಾನದ ಮಹಿಮೆ ಶ್ರೀ ವಿದ್ಯಾಶಂಕರ ದೇವಸ್ಥಾನ ಇದು ಸುಮಾರು ಐದು ಸಾವಿರದ ಐನೂರ ವರ್ಷಗಳ ಇತಿಹಾಸ ಇರುವ ದೇವಸ್ಥಾನ ಇದು ಇದೇ ದೇವಸ್ಥಾನ ಇದೇ ಮುಳುಬಾಗ್ಲು ಅಂತ ಶಿವ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಲ್ಲಿದೆ ಮುಳುಬಾಗ್ಲು ಅಂತ ಇದೇ ಶಂಕರ ತೀರ್ಥ ಮಠ ಅಂತ ಅಲ್ಲೊಂದು ದೇವಸ್ಥಾನ ಇದೆ ಸರ್ ಈ ದೇವಸ್ಥಾನದಲ್ಲಿ ನಾವು ಏನೇ ಒಂದು ಹರಕೆ ಹೊತ್ಕೊಂಡ್ರೂ ಅದು ಆದಷ್ಟು ಬೇಗ ಒಂಬತ್ತು ದಿವಸದಲ್ಲೇ ಹರಕೆ ಈಡೇರಿಸುತ್ತೆ ಅಂಥ ಪವಿತ್ರವಾದ ಸ್ಥಳ ಇದು ಈ ಸ್ಥಳಕ್ಕೆ ಮಹಿಮೆ ಅಂದರೆ ನಾನೇ ನಮ್ಮ ಗುರುಗಳಿಗೆ ಕುಮಾರಣ್ಣ ಅವ್ರಿಗೆ ಮತ್ತು ಗೊಡಗರೆ ಮಂಜಣ್ಣ ಅವ್ರಿಗೆ ಎಲ್ತು ಇದಾದಾಗ ನಾನು ಇದೇ ದೇವಸ್ಥಾನದಲ್ಲಿ ಅಭಿಷೇಕ ಮಾಡಿಸಿದ್ದೆ ಈ ಅಭಿಷೇಕ ಮಾಡಿಸಿದಾಗ ಮೂರು ದಿವಸದಲ್ಲೇ ನಮ್ಮ ಗುರುಗಳಾದ ಎಲ್ಲರೂ ಆದಷ್ಟು ಬೇಗ ಚೇತರಿಕೆ ಕಂಡ್ರು ಈ ದೇವಸ್ಥಾನದ ಮಹಿಮೆ ಎಲ್ಲಿ ಇಲ್ಲ ಮುಳುಬಾಲ್ ತಾಲೂಕಲ್ಲಿ ಇಲ್ಲಿ ನಮ್ಮ ಪೂಜಾ ಪೂಜಾರಿ ನಮ್ಮ ಸ್ವಾಮಿಗಳಾದಂತಹ ಕುಮಾರ ಸ್ವಾಮೀಜಿಗಳು ಇಲ್ಲಿ ಅರ್ಚಕರಾಗಿ ತುಂಬಾ ವರ್ಷಗಳಿಂದ ಇಲ್ಲಿ ಸೇವೆ ಸಲ್ಲಿಸುತ್ತಾ ಅವರ ಮಹಿಮೆ ತುಂಬಾ ಇದೆ ಈ ದೇವಸ್ಥಾನದ ಮಹಿಮೆ ಇಡೀ ನಮ್ಮ ಮುಳುಬಾಲ್ ತಾಲೂಕಿನಲ್ಲಿ ತುಂಬ ಚೆನ್ನಾಗಿದೆ ಸರ್ ಆದ್ರಿಂದ ಈ ದೇವಸ್ಥಾನದಲ್ಲಿ ಮಹಿಮೆ ಅಂದರೆ ನೀವೇ ಆಗಲಿ ಏನೇ ಬೇಡ್ಕೊಂಡ್ರೆ ಒಂಬತ್ತು ದಿವಸದಲ್ಲಿ ನಮಗೆ ನೆರವೇರುತ್ತೆ ಇಲ್ಲಿ ಕಾರ್ಯಕ್ರಮ ಇಲ್ಲಿ ಬಂದಿರೋ ಎಲ್ಲ ಭಕ್ತಾದಿಗಳಿಗೂ ಈ ಶಿವನ ಕೃಪೆ ಇರುತ್ತೆ ಏನು ಅನ್ಕೊಂಡ್ರೆ ಅದು ನಡೆಯುತ್ತೆ ಸರ್ ಬರೀ ಒಂಬತ್ತು ದಿವಸದಲ್ಲಿ ಈ ಸಲ ಸಂಕಲ್ಪ ಒಂದು ಆಸೆ ಇದೆ ಸರ್ ಏನು ಅಂದರೆ ನಮ್ಮ ಮಿಸಸ್ ಅವ್ರನ್ನ ಜಟ್ಪಿ ಮಾಡೋಣ ಒಂದು ಆಸೆ ಇದೆ ಸರ್ ಸ್ವಲ್ಪ ಮಾಡಿದ್ದೀವಿ ಏನೋ ದೇವರ ಆಶೀರ್ವಾದ ಚೆನ್ನಾಗಿ ಕೊಟ್ರೆ ನಮ್ಮ ಮಿಸಸ್ ಅವ್ರನ್ನ ಜೆಟ್ ಪಿ ಕ್ಯಾಂಡಿಡೇಟ್ ಆಗಿ ಮಾಡುವಂತ ಆಸೆ ಇದೆ ಎಲ್ಲ ಶಿವನ್ ಗೊಬ್ಸಿದ್ದೀವಿ ಆ ಶಿವ ನಮ್ಮ ದೇವರು ನಮ್ಗೆ ಆಶೀರ್ವಾದ ನೀಡಿದ್ರೆ ಖಂಡಿತ ನಮ್ಮ ಆಸೆ ಏನಿಡುತ್ತೆ ಅಂತ ಒಂದು ಭಾವನೆ ಇದೆ ಸರ್ ಸಮಾಜ ಸೇವೆಯಲ್ಲಿ ಇದ್ದಾರೆ ಈಗ ನಮ್ಮ ಮುಳಬಾಗಲ್ ತಾಲೂಕಿಗೆ ಸಮಾಜ ಸೇವ್ರು ಬರ್ತಾ ಇದ್ದಾರೆ ಈಗ ಅವರು ಆದಷ್ಟು ಸಮಸ್ಯೆ ಈಗ ಇತ್ತೀನು ಜನವರಿ ಇಲ್ಲ ಫೆಬ್ರವರಿಯಲ್ಲಿ ಅವರು ಬರೋ ಇದೇ ಬಂದಿದ್ದಾರೆ ಆಲ್ರೆಡಿ ನಮ್ಮ ಸಂಘದಲ್ಲಿ ಆಲ್ರೆಡಿ ಅವರು ಸಮಸ್ಯೆ ಮಾಡ್ತಾ ಇದ್ದಾರೆ ಈಗ ಹೊಸದಾಗಿ ಹೆಸರು ಜನವರಿಯಲ್ಲಿ ಹೇಳ್ತೀವಿ ಸರ್ ಎರಡು ಹೋಬ್ಳಿಯನ್ನು ಆಯ್ಕೆ ಮಾಡ್ತಾ ಇದ್ದೀನಿ ಪಕ್ಷ ಅಂತೇನಿಲ್ಲ ಸರ್ ನಾವು ದೇವ್ರ ಕೃಪೆಯಿಂದ ನಮ್ಗೆ ಆಶೀರ್ವಾದ ಕೊಟ್ರೆ ಎರಡು ಹೋಬಳಿಯಲ್ಲಿ ನೋಡ್ತಾ ಇದ್ದೀನಿ ಆ ಎರಡು ಹೋಬಳಿಯಲ್ಲಿ ಏನಾನು ಗೊತ್ತೆ ನಮ್ಮ ಸಂಗತಿರ್ಧ ನಮ್ಮ ದೇವ್ರ ಮಹಿಮೆ ಇದ್ರೆ ಆದಷ್ಟು ಬೇಗ ನಮ್ಗೆ ಆ ಸಂಕಲ್ಪ ಆಗಲಿ ಅಂತ ಕೊಡ್ತಾ ಇದ್ದೀನಿ ಇಲ್ಲಿ ನಡೆದಿರುವಂಥ ಈ ಕಾರತಿಕ ಸೋಮವಾರದ ಇದಕ್ಕೆ ಕಾರ್ಯಕ್ರಮಕ್ಕೆಲ್ಲ ನಡೆದಿರೋದು ಭಕ್ತಾದಿಗಳಿಗೆ ಎಲ್ಲ ಶುಭ ಕೋರುತ್ತಾ ನಮ್ಮ ರಮೇಶು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಸುಮಾರು ಹದಿನೇಳು ವರ್ಷಗಳಿಂದ ನಡೆಸ್ತಾ ಬರ್ತಾ ಇದ್ದಾರೆ ಅವ್ರಿಗೂ ದೇವರು ಬಾಯಸ ಆರೋಗ್ಯ ಕೊಟ್ಟು ಕಾಪಾಡಲಿ ಹಾಗೆ ಇಲ್ಲ ನಮ್ಮ ಸ್ನೇಹಿತರಾದ ರಾಜಣ್ಣವರು ಎಲ್ಲ ನಮ್ಮ ಮಿತ್ರರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಹಾಗೆ ಅವ್ರ ಶಕ್ತಿ ಇದು ಮುಂದೆ ಇನ್ನೂ ಚೆನ್ನಾಗಿ ಮಾಡಲು ಶಕ್ತಿ ಕೊಡಲಿ ಅಂತೇಳಿ ದೇವರಲ್ಲಿ ಬೇಡ್ಕೊಳ್ತಾ ಇದ್ದಾರೆ ನಮಸ್ಕಾರ ಕಾರ್ತಿಕ್ ಸೋಮವಾರ ಕೊನೆಯ ಆಗಿದೆ ನಮ್ಮ ಸ್ನೇಹಿತರಾದ ರಮೇಶ್ ಅವರು ಹದಿನೆಂಟು ವರ್ಷದಿಂದ ಇದೇ ರೀತಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಅವ್ರಿಗಿನ್ನೂ ದೇವರು ಒಳ್ಳೆ ಆಶೀರ್ವಾದ ಸಂಪತ್ತು ಅಭಿವೃದ್ಧಿ ಎಲ್ಲ ಕೊಟ್ಟು ಇನ್ನೂ ಮುಂದುವರಿಸಲಿ ಅಂತ ನಾನು ನೋಡ್ಕೊಳ್ತಾ ಇದ್ದೀನಿ ಈ ಕಡೆಯ ಕಾರ್ತಿಕ್ ಸೋಮವಾರದ ಪ್ರಯುಕ್ತ ಎಲ್ಲ ಭಕ್ತಾದಿಗಳಿಗೆ ಶುಭಾಶಯಗಳು ಕೊಡ್ತಾ ಏನು ಹದಿನೇಳು ವರ್ಷದಿಂದ ಈ ಪುರಾತನ ದೇವಸ್ಥಾನದಲ್ಲಿ ನಮ್ಮ ರಮೇಶ್ ಅವರು ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಮಾಡ್ತಾ ಇದ್ದಾರೆ ಇಂತಹ ಪುರಾತನ ದೇವಸ್ಥಾನದಲ್ಲಿ ಪ್ರಸಾದ ವಿನಿಯೋಗ ಮಾಡ್ಬೇಕಂದ್ರೆ ಭಗವಂತ ಅವ್ರಿಗೆ ಅದೃಷ್ಟ ಕೊಟ್ಟಿದ್ದಾರೆ ಆ ಇದೇ ವರ್ಷ ಕ ಇನ್ನೂ ಹತ್ತಾರು ವರ್ಷ ಇದೇ ಪ್ರಸಾದ ವಿನಿಯೋಗ ಮಾಡ್ತಾ ಇನ್ನೂ ಹೆಚ್ಚಿಗೆ ಅವರು ಪ್ರಸಾದ ವಿನಿಯೋಗ ಮಾಡ್ಲಿ ಅಂತ ಹೇಳಿ ಭಗವಂತನ ಪ್ರಾರ್ಥಿಸ್ತಾ ಇದೀವಿ ನಾವು